ಸಾಮಾಜಿಕ ಕಾರ್ಯಕರ್ತ ಉಮೇಶ್ ಮುದ್ನಾಳ್ ಹೋರಾಟಕ್ಕೆ ಮಣಿದ ಜೆಸ್ಕಾಂ. ಭತ್ತ ನಾಟಿ ಮಾಡಿ ಸಜ್ಜದ ರೈತರು ಉಮೇಶ್ ಕೆ ಮುದ್ನಾಳ್ ಹರ್ಷ. ಅನ್ನದಾತರಿಗೆ ಆಸರೆಯಾದ ಉಮೇಶ್ ಕೆ ಮುದ್ನಾಳ್. ಸಾಮಾಜಿಕ ಹೋರಾಟಗಾರ ಉಮೇಶ್ ಕೆ ಮುದ್ನಾಳ್ ಅವರ ನೇತೃತ್ವದಲ್ಲಿ ಹಿಂದೆ ಜೆಸ್ಕಾಂ ಕಚೇರಿ ಬಳಿ ವಿದ್ಯುತ್ ಕಂಬಗಳು, ವೈರ್ ಸರಿಪಡಿಸುವಂತೆ ಆಗ್ರಹಿಸಿದರು. ಈಗ ಜೆಸ್ಕಾಂ ಅಧಿಕಾರಿಗಳು ಪ್ರತಿಭಟನೆಗೆ ಮಣಿದು ವಿದ್ಯುತ್ ಕಂಬಗಳು ಹಾಗೂ ವೈರ್ಗಳನ್ನು ಸರಿಪಡಿಸಲು ಜೆಸ್ಕಾಂ ಸಿಬ್ಬಂದಿಗಳು ಮುಂದಾಗಿದೆ. ಕಳೆದ ಎರಡು ತಿಂಗಳ ಹಿಂದೆ ಯಾದಗಿರಿ ಜಿಲ್ಲಾದಾದ್ಯಂತ ಸುರಿದ ಬಿರುಗಾಳಿ ಸಹಿತ ಭಾರಿ ಮಳೆಗೆ ವಿದ್ಯುತ್ ಕಂಬಗಳು, ಟಿಸಿಗಳು ನೆಲಕ್ಕುರುಳಿದ್ದವು. ವಿದ್ಯುತ್ ಕಂಬಗಳು ಹಾಗೂ ಟಿಸಿಗಳು ಧರೆಗುರುಳಿದ್ದರೂ ಸಹ ಜೆಸ್ಕಾಂ ಅಧಿಕಾರಿಗಳ ನಿರ್ಲಕ್ಷ್ಯ ವಹಿಸಿದರು. ಜೆಸ್ಕಾಂ ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಸಿಡಿದೆದ್ದ ರೈತರು ದಿಢೀರಾಗಿ ಜೆಸ್ಕಾಂ ಕಚೇರಿ ಬಳಿ ಪ್ರತಿಭಟನೆ ನಡೆಸಿದರು. ರೈತರ ಹೋರಾಟಕ್ಕೆ ಜೆಸ್ಕಾಂ ಅಧಿಕಾರಿಗಳು ಮಣಿದಿದ್ದಾರೆ. ವಿದ್ಯುತ್ ಕಂಬಗಳು, ಟಿಸಿ ಹಾಗೂ ವೈರ್ಗಳನ್ನು ದುರಸ್ತಿ ಮಾಡ್ತಿದೆ. ಇದರಿಂದಾಗಿ ಬಹುದಿನಗಳಿಂದ ಸಾಕಷ್ಟು ಹೈರಾಣಾಗಿದ್ದ ರೈತರಿಗೆ ಅನುಕೂಲವಾಗಿದ್ದು, ಭತ್ತ ಸೇರಿದಂತೆ ಇತರೆ ಬೆಳೆಗಳಿಗೆ ನೀರುಣಿಸಲು ಸಹಾಯವಾಗಿದೆ. Mallikarjun Mallikeri, N K S T V four news, Yadgir.
ಬಿರುಗಾಳಿ ಬಿಟ್ಟು ಎಲ್ಲ ಲೈಟು ಕಂಬ ಗಿಂಬ ಎಲ್ಲ ಉರುಳಿ ಬಿದ್ದಿದ್ದವು. ಬಿದ್ದ ಮ್ಯಾಕ ನಮಗೆ ಎರಡು ತಿಂಗಳು ಸತತ ಕರೆಂಟ್ ಅಂಬೋದೇ ಕೊಟ್ಟಿದ್ದಿಲ್ಲ. ಆಮೇಲೆ ಹಿಂದಗಡೆಗೆ ಎಲ್ಲ ಉಮೇಶ್ ಮುದ್ನಾಳ್ ಅವರು ಎಲ್ಲ ಮಂದಿ ಕರ್ಕೊಂಡೋಗಿ ಎಲ್ಲ ಇದು ಮಾಡಿ ಕೇಸಿ ಅಲ್ಲಿ ಕೆ ವಿ ಆಫೀಸ್ಗೆ ಹೋಗಿ ಎಲ್ಲ ಒಟ್ಟು ಇದು ಮಾಡೀವಿ. ಮಾಡಿದ ಮ್ಯಾಕ ಅವಾಗ ಬಂದು ಎಲ್ಲ ನೋಡಿ ಇದು ಮಾಡಿ ಮಾಡಿದ ಮ್ಯಾಕ ಎಲ್ಲ ರೆಡಿ ಮಾಡಿದ ಮ್ಯಾಕ ಮುಗುಲು ನೋಡಂಗೆ ಆಯ್ತು ನಮ್ಗೆ. ಮುಗುಲು ನೋಡ್ದಂಗಾಗಿ ಏನು ಭತ್ತ ಮಾಡಿಲ್ಲ, ಏನು ಮಾಡಿಲ್ಲ. ನಾವು ಕೈ ಕಾಲು ಸಾಲ ಮಾಡಿ ಕೈ ಕಾಲು ಬಿದ್ದು ಅವ್ರ ಬಳಿ ಇವ್ರ ಬಳಿ ರೊಕ್ಕ ಇಸ್ಕೊಂಡು ಎಲ್ಲ ಇದು ಮಾಡಿ ಕೇಸಿ ನಾವೆಲ್ಲ ಭಾಳ ಪರ್ಷನ್ದಾಗ ಆಗಿದ್ದೀವಿ. ಆದ ಮ್ಯಾಕ ಇವಾಗ ಸ್ವಲ್ಪ ಕರೆಂಟ್ ಕೊಟ್ರನ ಈಗ ಕೊಟ್ರನ ಆದ್ರೆ ಲೆಕ್ಕಕ್ಕಿಲ್ಲದಂಗೆ ಎರಡು ದಿವ್ಸಕ್ಕೆ ಮೂರು ದಿವ್ಸಕ್ಕೆ ಹಂಗೆ ಹೊಂಟವು ಹೋಗೋದು, ಹಂಗೆ ಆಗ್ಬಾರ್ದು.
ಆಗ್ಬಾರ್ದು.
ಆದ್ರೆ ಸ್ವಲ್ಪ ಡೈಲಿ ಇಷ್ಟೇ ಅಷ್ಟೇ ಕೊಡಲಿ, ಡೈಲಿ ಕೊಟ್ರೆ ನಮ್ಗೆ ಸ್ವಲ್ಪ ಚಲೋ ಆಗ್ತದೆ.
ಹ್ಞೂ, ನಿನ್ನ ಹೆಸರು?
ಯಲ್ಲಪ್ಪ ಮುದ್ನಾಳ.
ರೈತರು ಅನ್ನದಾತರು ಯಾವುದೇ ಸಮಯದಲ್ಲಿ ಜೆಸ್ಕಾಂ ಇಲಾಖೆ ಆಗಿರ್ಬೋದು, ಇನ್ನಿತರ ಅಲ್ಲ ಇಲಾಖೆಗಳಾಗಿರ್ಬೋದು, ಸಮಸ್ಯೆ ಆಗ್ಯದ, ನಮಗೆ ತೊಂದರೆ ಆಗ್ಯದ ಅಂತ ಬಂದ್ರಂತಂದರೆ ಅವರಿಗೆ ತಕ್ಷಣ ಅವ್ರಿಗೆ ಸ್ಪಂದಿಸ್ತಕ್ಕಂಥ ಕೆಲಸ ಜೆಸ್ಕಾಂ ಇಲಾಖೆ ಅಧಿಕಾರಿಗಳು ಮತ್ತು ಇತರ ಇಲಾಖೆದವರು ಎಲ್ಲರೂ ಮೊದಲು ಕೆಲಸ ಅವರಿಗೆ ಸಮಸ್ಯೆ ಬಗೆಹರಿಸ್ತಕ್ಕಂಥ ಕೆಲಸಕ್ಕೆ ಮುಂದಾಗಬೇಕು. ಯಾಕೆ ಹೇಳಕತ್ತೀನಿ ಅಂದ್ರೆ, ನಿಮ್ಮಂಗೆ ಅವ್ರಿಗೇನೋ ಮುನ್ಸ್ಬಿಟ್ರಂದ್ರೆ ಅವ್ರೇನೋ ತರಕಾರಿ ಭತ್ತ ಗಿತ್ತ ಬೆಳಿಲ್ಲ ಅಂದರೆ ನಾವು ಮಣ್ಣು ತಿನ್ಬೇಕಾಗ್ತದ. ಹಂಗಾಗಿ ದೇ ರೈತ ದೇಶದ ಬೆನ್ನೆಲುಬಂತ ರಾಜಕಾರಣಿಗಳು, ಅಧಿಕಾರಿಗಳು. ಆದರೆ ರೈತರಿಗೆ ಮಾತ್ರ ಸಮಸ್ಯೆ ಬಗೆಹರಿಸುವಲ್ಲಿ ವಿಫಲರಾಗಿರ್ತಕ್ಕಂಥದ್ದು ಎಷ್ಟರ ಮಟ್ಟಿಗೆ ಸಮಂಜಸ? ಇನ್ನು ಮ್ಯಾಗ ಹಂಗೆ ಆಗಬಾರ್ದು. ಆಮೇಲೆ ರೈತ ಬೆಳೆದಂಥ ಬೆಳೆಗಳಿಗೆ ಎಲ್ಲಿ ಮಾರ್ಕೆಟ್ನಾಗ ಬೆಲೆನೇ ಸಿಗಲಾರ್ದ ಪರಿಸ್ಥಿತಿ ಅದ. ಹಂಗಾಗಿ ರೈತ ಇಷ್ಟೆಲ್ಲ ಆದರೂ ಕೂಡ ನೊಂದನು ಇಷ್ಟೆಲ್ಲ ನಮಗೆ ಬೆಳೆದ ಕೇಸಿ ನಮ್ಮ ಹೊಟ್ಟೆ ತುಂಬಿಸ್ತಾನಂದರೆ ಇದಕ್ಕಿಂತ ಹೆಚ್ಚಿಗೇನು? ಅದ್ರಷ್ಟಾಗ ದಯವಿಟ್ಟು ಎಲ್ಲರೂ ಅವರಿಗೆ ರೈತರು ಬ ಅನ್ಯಾಯ ಅಂತ ಬಂದರು, ಸಮಸ್ಯೆ ಅಂತ ಬಂದಾಗ ತಕ್ಷಣ ಇತ್ಯರ್ಥ ಮಾಡ್ತಕ್ಕಂಥ ಕೆಲಸಕ್ಕೆ ತಾಲೂಕು ಮತ್ತು ಜಿಲ್ಲಾ ಮಟ್ಟದ ಅಧಿಕಾರಿಗಳು ಮತ್ತು ಇಲಾಖೆ ಸಿಬ್ಬಂದಿಗಳು ಮುಂದಾಗಬೇಕು. ಇಲ್ಲದಿದ್ದರೆ ಮುಂದಿನ ದಿವಸದಲ್ಲಿ ನಿಮಗೆ ರಾವು ಕಾಲ ಕಟ್ಟಿಟ್ಟ ಬುತ್ತಿ.